Namma Dhwani ಮಹೇಂದ್ರನ ಕಟ್ಟಿದಂಥ ಒಂದು ಪ್ರೀತಿಯ ತಂಡ. ಬಹುಶಃ ಬಹಳಷ್ಟು ಜನ ಬಹಳಷ್ಟು ಕ್ಷೇತ್ರಗಳಲ್ಲಿ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಇದ್ರೂ ಕೂಡ ಉದ್ದೇಶ ಎಲ್ಲವೂ ಒಂದೇ ಆಗಿ ಒಂದು ಕಡೆ ಸೇರಿದ್ವಿ. ಆದರೆ ಇವು ಸೀಮಿತವಾಗಿ ಸುಧೀರಣ್ಣ ಹೇಳಿದಂತೆ ಆಗಲೇ ಒಬ್ಬ ಆಟೋ ಡ್ರೈವರು ತಾನು ಮೀಟರ್ ಹಾಕೋದ್ರ ಮೂಲಕ ತಾನೊಬ್ಬ ಗಾಂಧಿಯನ್ನು ಪ್ರತಿನಿಧಿಸ್ದ ಅನ್ನೋದನ್ನ ಅವರು ತೋರಿಸಿದ್ರು. ಬಹುಶಃ ಬಿ ಎಲ್ ಶಂಕರ್ ಸಾಹೇಬ್ರು ಇದ್ರು ಇವತ್ತು ಕಾಂಗ್ರೆಸ್ ಪಾರ್ಟಿ ಆಫೀಸಲ್ಲಿ. ಅಲ್ಲಿ ನಾನೊಬ್ಬ ಗಾಂಧಿನ ನೋಡಿದೆ, ಅವನು ನಮ್ಮ ವಿರುದ್ಧ ಪ್ರತಿಭಟಿಸಿದ ಗಾಂಧಿ ಸರ್. ಬಹುಶಃ ಗಲಾಟೆ ಗದ್ದಲ ಆಗ್ತಾ ಇತ್ತು ಸರ್, ತಾವಿದ್ರಿ. ಕೆಲವೊಮ್ಮೆ ಶಿಸ್ತಿನ ಹೆಸರಿನಲ್ಲಿ ಕೆಲವರಿಗೆ ನೋವಾಗಂತೆ ನಡ್ಕೊಂಡ್ಬಿಡ್ ನಡ್ಕೊಂಡ್ಬಿಡ್ತಾರೆ ನಮ್ಮ ಕಾರ್ಯಕರ್ತರು ಕೂಡ. ಪಾಪ ಆತ ಬಂದು ಸಹಜವಾಗಿ ಕೂತಿದ್ದ, ಅವನು ಕೂತಿದ್ದ ಜಾಗದಲ್ಲಿ ಯಾವುದೇ ಬಟ್ಟೆ ಕಟ್ಟಿರ್ಲಿಲ್ಲ. ಆದ್ರೆ ಅದನ್ನ ಮಾಜಿ ಸೈನಿಕರಿಗೆ ಅಂತ ಏನೋ ಮಾಡಿದ್ರಂತೆ, ಅದು ಅವನಿಗೆ ಗೊತ್ತಿರಲಿಲ್ಲ. ಆದ್ರೆ ಆ ವ್ಯಕ್ತಿನ ನಡೆಸ್ಕೊಂಡ್ ರೀತಿ ಇತ್ತಲ್ಲ, ಸಡನ್ ಆಗಿ ಯಾರೋ ಒಬ್ಬ ನಮ್ಮ ಕಾರ್ಯಕರ್ತರು, ನಮ್ಮ ಪಕ್ಷದ ಯಾರೋ ಲೀಡ್ರು ಹೋಗಿ ಏಯ್ ಎದಳ್ರಿ ಮೇಲೆ ಹಾಗೆ ಹೀಗೆ ಅನ್ನೋ ಥರ ಮಾತನಾಡ್ದ. ತಕ್ಷಣ ಈತ ಇದ್ದವರು ಹಾಗೆ ಮಾತಾಡಬೇಡಿ, ನೀವು ಗೌರವದಿಂದ ಮಾತಾಡಿ, ಆ ಥರ ಏನೋ ಆತನು ಪ್ರತಿರೋಧವನ್ನು ವ್ಯಕ್ತಪಡಿಸ್ದ. ಕಡೆಗೆ ಯಾವ ಹಂತಕ್ಕೆ ಹೋಯ್ತು ಅಂತಂದ್ರೆ, ನಿಮ್ಮಂಥವ್ರು ಬಂದು ಇದು ಯಾರೋ ಕಿತ್ತಾಕ್ಬಿಟ್ಟಿದ್ದೀರಾ, ನಾವಿಲ್ಲಿ ಬೋರ್ಡ್ ಹಾಕಿದ್ವಿ, ಎಲ್ಲಿ ಹಾಕಿದೆ ಬೋರ್ಡ್ ಅಂತ ಅವ್ನು ಹಾಕಿದ್ವಿ, ಯಾರೋ ನಿಮ್ಮಂಥವ್ರು ನಿಮ್ಮಂಥವ್ರು ಅಂದ್ರೆ ಏನು, ನನಗೇನು ಆತ್ಮಗೌರವ ಇಲ್ವಾ, ಸೆಲ್ಫ್ ರೆಸ್ಪೆಕ್ಟ್ ಇಲ್ವಾ, ನೀವು ಹೀಗೆ ಮಾತಾಡ್ತೀರಾ? ಈ ರೀತಿಯಾದ ಇಬ್ಬರ ನಡುವಿನ ವಾಗ್ವಾದ. ಕಡೆಗೆ ಸಹಜವಾಗಿ ಯಾರೋ ಪಕ್ಷದ ಒಬ್ಬ ಲೀಡರ್ ನಿಂತ್ಕೊಂಡ್ರು ಅಂದ್ರೆ ಅವ್ರ ಬೆಂಬಲಕ್ಕೆ ಎಲ್ಲರೂ ನಿಂತ್ಕೋತೀವಲ್ಲ, ಆತನ ಪರವಾಗಿ ಸುಮಾರು ಹದಿನೈದು ಇಪ್ಪತ್ತು ಜನ ಎದ್ದು ನಿಂತು ಕಡೆಗೆ ಅಲ್ಲಿದ್ದ ಒಬ್ಬ ಕೂತಿದ್ದ ವ್ಯಕ್ತಿಯನ್ನ ಆತನನ್ನು ಎಳೆದಾಡಿ ಕೆಳಗಡೆ ಎಳ್ಕೊಂಬರೋ ತನಕ ಆಯಿತು. ಇಷ್ಟೆಲ್ಲ ಆದ ನಂತರವೂ ಕೂಡ ಅವನು ತಿರುಗಿಸಿ ಯಾವುದೇ ಕೆಟ್ಟ ಮಾತನ್ನಾಡ್ಲಿಲ್ಲ. ಆತ ತನ್ನ ಸೋಲನ್ನೂ ಒಪ್ಪಲಿಲ್ಲ. ಆತ ಮತ್ತೆ ವಾಪಸ್ ಹೋಗಿ ನಾನು ಅದೇ ಜಾಗದಲ್ಲಿ ಕೂತ್ಕೊಳ್ಳೋಣ ಅಂತ ವಾಪಸ್ ಹೋಗಿ ಕೂತ್ಕೊಂಡ. ನಿಜವಾಗ್ಲೂ ಗಾಂಧಿ ಜಯಂತಿ ಇವತ್ತು ಯಶಸ್ವಿಯಾಗಿದೆ. ಯಾಕೆ ಅಂತಂದ್ರೆ ಅವನು ಪ್ಯಾಸಿವ್ ರೆಸಿಸ್ಟೆನ್ಸ್, ಪ್ರಾಮಾಣಿಕವಾದಂಥ ಪ್ರತಿರೋಧವನ್ನ, ಒಂದು ಶಾಂತಿಯುತವಾದ ಪ್ರತಿರೋಧವನ್ನ ಇಷ್ಟೆಲ್ಲ ಅಪಮಾನ ಮತ್ತು ನಮ್ಮ ತೋಳ್ಬಲವನ್ನು ಪ್ರದರ್ಶಿಸಿದ ನಂತರವೂ ಕೂಡ ಅವನು ಅಷ್ಟೇ ಶಾಂತವಾಗಿ ಪ್ರತಿಭಟಿಸುವಾಗ ವಾಪಸ್ ಅದೇ ಜಾಗದಲ್ಲಿ ಕೂತ್ನಲ್ಲ, ನಿಜವಾಗ್ಲೂ ಅಲ್ಲಿ ಗಾಂಧಿ ಇದ್ದಾನೆ. ಈ ಪ್ರತಿರೋಧ ಅನ್ನೋದು ಸಮಾಜದಲ್ಲಿ ಸಂಪೂರ್ಣವಾಗಿ ಸಾಯ್ತಾ ಇರುವಂತಹ ಕಾಲದಲ್ಲಿ ನಮಗ್ಯಾಕೆ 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 ಅಂತ ಹೊರಟು ಹೋಗ್ತಾ ಇರುವಂತ ಕಾಲದಲ್ಲಿ ಪ್ರತಿರೋಧವನ್ನ ಒಂದು ದೊಡ್ಡ ಅಸ್ತ್ರವನ್ನಾಗಿ ತೋರಿಸಿಕೊಟ್ಟವರು ಗಾಂಧಿ. ಇವತ್ತು ಪ್ರತಿರೋಧ ಅನ್ನೋದು ಯುವಜನರಲ್ಲಿ ಸಂಪೂರ್ಣವಾಗಿ ಸಾಯ್ತಾ ಇದೆ. ಇತ್ತೀಚೆಗೆ ಬಾಂಗ್ಲಾದೇಶ ಪಕ್ಕದ ದೇಶದಲ್ಲಿ ನಾವು ನೋಡಿದ್ದೀವಿ, ಅಲ್ಲಿ ಸ್ವಲ್ಪ ಹಿಂಸಾತ್ಮಕವಾಗಿ ಅದು ತಿರುಗ್ತು ಅನ್ನೋದ್ರ ಬಗ್ಗೆ ಅದಕ್ಕೆ ನಮ್ಮ ಸಪೋರ್ಟ್ ಇಲ್ಲ. ಆದ್ರೆ ಕಾಲೇಜಿನ ಯುವಕರು, ಯೂನಿವರ್ಸಿಟಿಯ ಕಾಲೇಜಿನ ಯುವಕರು ತನ್ನದೇ ದೇಶದ ರಾಷ್ಟ್ರಪತಿಯ ವಿರುದ್ಧ, ತನ್ನದೇ ದೇಶದ ಕೋರ್ಟಿನ ವಿರುದ್ಧ, ಸುಪ್ರೀಂ ಕೋರ್ಟ್ ಜಡ್ಜಿನ ವಿರುದ್ಧ ಆ ವಿದ್ಯಾರ್ಥಿಗಳು ಬೀದಿಗಿಳಿದು ಕರೆ ಕೊಡ್ತಾರೆ. ಆ ವಿದ್ಯಾರ್ಥಿಗಳು ಬೀದಿಗಿಳಿದು ಕರೆ ಕೊಟ್ಟ ತಕ್ಷಣ ಸಾವಿರ ಜನರು ಸಾಯ್ತಾರೆ, ಬಹುಶಃ ಒಂದ್ ಸಾವಿರ ಜನಕ್ಕೇನೋ ಗುಂಡಿಟ್ಟು ಸಾಯಿಸಿದ್ರು ಅನ್ಸುತ್ತೆ. ಮಿಲಿಟರಿ ಅವರನ್ನ ಕಂಟ್ರೋಲ್ ಮಾಡೋದಕ್ಕಾಗಿ ಕಂಡು ಕಂಡು ಕಡೆ ಗುಂಡು ಹಾರಿಸಿ ಒಂದ್ ಸಾವಿರ ಜನ ವಿದ್ಯಾರ್ಥಿಗಳು ಸಾಯ್ತಾರೆ. ಇಷ್ಟಾದ ಮೇಲೆ ಕೂಡ ಪ್ರತಿರೋಧ ಮಾತ್ರ ನಿಲ್ಲೇ ಇಲ್ಲ. ಆ ಇಡೀ ದೇಶದ ಸರ್ಕಾರವೇ ನೆಲಕ್ಕುರುಳಬೇಕಾಯ್ತು. ಇದು ಒಂದು ಯೂನಿವರ್ಸಿಟಿಯ ಯುವಕರಲ್ಲಿ ಕಾಣ್ತಾ ಇರುವಂತ ಪ್ರತಿರೋಧದ ಕಿಚ್ಚು. ಆದ್ರೆ ಭಾರತ ದೇಶದಲ್ಲಿ ಇವತ್ತೆಲ್ಲೋ ಒಂದ್ ಕಡೆ ನಮಗ್ ಸಿಕ್ಕಿರುವಂತ ಈ ಸುಲಭವಾದ ಆಯುಧ ಅದು ಫೋನು, ಮೊಬೈಲ್ ಫೋನು. ಇದನ್ನು ಬಳಸ್ಕೊಂಡು ನಾವಿದನ್ನ ಬಹಳ ಚಂದದ ಪ್ರತಿರೋಧವನ್ನ ಕಟ್ಟಬೇಕಾಗಿತ್ತು. ಆದ್ರೆ ನಾವೇನ್ ಮಾಡ್ತಿದೀವಿ ಅಂದ್ರೆ ರೀಲ್ಸ್ ಮಾಡಿದ್ರಲ್ಲಿ ಎಲ್ಲರೂ ಬ್ಯುಸಿಯಾಗಿದ್ದಾರೆ. ಸೊ ಹಿಂಗಾಗಿ ಪ್ರತಿರೋಧದ ಪರಿಕಲ್ಪನೆ ಸತ್ತು ಹೋಗಿದೆ. ಹೀಗಾಗಿ ಗಾಂಧಿ ಎಲ್ಲೋ ಒಂದ್ ಕಡೆ ಮಸ್ಕಾಗ್ತಾ ಇದ್ದಾರೆ. ಸೊ ಗಾಂಧೀಜಿ ಬಗ್ಗೆ ಏನನ್ನಾದ್ರೂ ಹೇಳಬೇಕು ಅನ್ನೋದೇ ಆದ್ರೆ, ಗಾಂಧೀಜಿಯವರು ಬಹುಶಃ ದಿನಕರ್ ದೇಸಾಯಿಯವರು ಬಹುಶಃ ಆ ಒಂದು ಯಾವುದೋ ಒಂದು ಮಾತನ್ನು ನಾನು ಓದಿದೆ, ಹುಟ್ಟಿದವನಿಗೆ ಹಬ್ಬ, ಸತ್ತವರಿಗೆ ತಿಥಿ, ನಿನಗೆ ಎರಡೂ ಇಲ್ಲ ಇತಿ ಮಿತಿ. ಹುಟ್ಟಿದವನಿಗೆ ಹಬ್ಬ, ಸತ್ತವನಿಗೆ ತಿಥಿ, ನಿನಗೆ ಎರಡೂ ಇಲ್ಲ ಇತಿ ಮಿತಿ ಅನ್ನುವಂತಹ ಮಾತನ್ನ ದಿನಕರ ದೇಸಾಯಿ ಅವರು ಹೇಳಿದ್ದನ್ನು ನಾನು ಕೇಳಿದ್ದೀನಿ. ಕುವೆಂಪು ಅವರು ಪಾಪ ಅವರು ಎಂದೂ ಕಾಶಿಗೆ ಹೋಗ್ಲಿಲ್ಲ, ಅವರು ಗಯಾ ಹೋಗ್ಲಿಲ್ಲ, ಅವರು ಮಥುರಾ ಹೋಗ್ಲಿಲ್ಲ, ಅಯೋಧ್ಯೆ ಹೋಗ್ಲಿಲ್ಲ, ಬೃಂದಾವನಕ್ಕೆ ಹೋಗ್ಲಿಲ್ಲ. ಆದ್ರೆ ಕುವೆಂಪು ಬಹುಶಃ ಬೇಲೂರು ರಾಮಕೃಷ್ಣ ಮಠಕ್ಕೆ ಮಾತ್ರ ಹೋಗಿದ್ರು. ಅದು ಬಿಟ್ರೆ ನಾವು ಈ ವರ್ಷ ಇಡೀ ವರ್ಷವನ್ನ ಗಾಂಧೀಜಿ ಅಧ್ಯಕ್ಷರಾಗಿ ಸಂಭ್ರಮಾಚರಣೆ ಮಾಡೋದನ್ನ, ಅಂದ್ರೆ ಅವರ ಅಧ್ಯಕ್ಷರಾಗಿದ್ದ ದಿವಸವನ್ನ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಗಾಂಧೀಜಿಯವರು ಬೆಳಗಾವಿ ಅಧಿವೇಶನಕ್ಕೆ ಬರ್ತಾರೆ. ಆ ಸಂದರ್ಭದಲ್ಲಿ ಯಾವುದೋ ದೂರದ ಗಯಾ, ಕಾಶಿ, ಮಥುರಾ, ಬೃಂದಾವನಕ್ಕೆ ಹೋಗದೆ ಇದ್ದಂತ ಕುವೆಂಪು ಅಲ್ಲೇ ಕೂಗಳತೆ ದೂರದಲ್ಲಿದ್ದಂಥ ಶೃಂಗೇರಿಗೂ ಕೂಡ ಕಾಲಿಡ್ಲಿಲ್ಲ, ಶೃಂಗೇರಿಗೂ ಹೋಗ್ಲಿಲ್ಲ ಕುವೆಂಪು ಅವರು. ಧರ್ಮಸ್ಥಳಕ್ಕೆ ಕರೆದ್ರು ಅಲ್ಲಿಗೂ ಹೋಗ್ಲಿಲ್ಲ. ಉಡುಪಿ ಪೇಜಾವರ ಶ್ರೀಗಳು ಉಡುಪಿ ಮಠಕ್ಕೆ ಕರೆದ್ರು ಅಲ್ಲಿಗೂ ಹೋಗ್ಲಿಲ್ಲ. ಇಲ್ಲೆಲ್ಲಿಯೂ ದೇವರನ್ನ, ಮಹಾತ್ಮರನ್ನ, ಜಗದ್ಗುರುಗಳನ್ನ ದರ್ಶನ ಮಾಡಕ್ ಹೋಗದೆ ಇದ್ದಂತ ಕುವೆಂಪು ಅವರು ಗಾಂಧೀಜಿಯವರು ಬೆಳಗಾವಿಗೆ ಬರ್ತಾರೆ ಅಂತ ಸಂದರ್ಭದಲ್ಲಿ ಅವರನ್ನು ನೋಡೋದಕ್ಕೆ ಹೋದ್ರಂತೆ, ಹೋಗ್ತಾರೆ. ಅದು ಅವ್ರ ಜೀವನದಲ್ಲಿ ಓದೋದಕ್ಕೆ ನಾವು ನೋಡ್ತೀವಿ. ಬಹಳ ಸುಂದರವಾಗಿ ಅದನ್ನು ವರ್ಣಿಸ್ತಾರೆ. ಗಾಂಧೀಜಿ ಬರಬೇಕಾದ್ರೆ ಅಲ್ಲಿ ಸೇರಿದ್ದಂತ ಸಾವಿರಾರು ಜನ ಗಾಂಧೀಜಿಯನ್ನ ಬೆರಗುಗಣ್ಣಿನಿಂದ ನೋಡ್ತಾ ಇದ್ದಾರೆ. ಗಾಂಧೀಜಿ ಹೇಗಿದ್ದಾರೆ? ಅವರೇನ್ ದೈತ್ಯಾಕಾರ ಅಲ್ಲ. ಕುವೆಂಪು ಅದನ್ನು ಬಹಳ ಚಂದ ಬರೀತಾರೆ. ಇವನೇನು ಕೋದಂಡ ರಾಮನಲ್ಲ, ಪರಶುವನ್ನ ಧರಿಸಿದ ಪರಶುರಾಮನಲ್ಲ, ಅಥವಾ ಹಿರಣ್ಯ ಕಶ್ಯಪಿನ ಕಶ್ಯಪುವಿನ ಕರುಳು ಬಗೆದು ಮಾಲೆಯನ್ನು ಧರಿಸಿಕೊಂಡಂತ ನಾರಸಿಂಹನಲ್ಲ, ತ್ರಿವಿಕ್ರಮನಲ್ಲ, ವಾಮನನಲ್ಲ. ಆದರೆ ಇವನ ಹೃದಯದೊಳಗಿರುವಂತ ಮಾನವ ಪ್ರೇಮ ಬಾನು ಭುವಿಗಳನ್ನ ಬಾಚಿ ತಬ್ಬಿ ಹಿಡಿದು ನಿಂತಿದೆ ಅಂತ ಹೇಳಿ ಕುವೆಂಪು ಅವರು ಗಾಂಧೀಜಿಯವರನ್ನ ನೋಡೋದಕ್ಕಾಗಿ ಬೆಳಗಾವಿಗೆ ಹೋದಂತ ಆ ನಡುವೆ ಇವನ ಬಾಯೋ ಬೊಚ್ಚುಬಾಯಿ, ಇವನ ತಲೆಯೋ ಬೋಳು ತಲೆ, ಇವನ ಶರೀರವೋ ಅಸ್ಥಿಪಂಜರದ ಗೂಡು, ಇಂಥದ್ರೊಳಗಡೆ ಇಡೀ ಮನುಕುಲವನ್ನ ಬಾಚಿ ತಬ್ಕೊಳ್ಳುವಂತ ಒಂದು ಅದ್ಭುತವಾದ ವ್ಯಕ್ತಿತ್ವ ಇದೆಯಲ್ಲ ಅನ್ನೋದನ್ನ ಕುವೆಂಪು ಅವರು ಬರೆದಿದ್ದನ್ನು ನೋಡ್ತೀವಿ. ಭಾರತಕ್ಕೆ ಸಾವಿರಾರು ಜನ ಬಿಲ್ಗೇಟ್ಸ್ ಬೇಕಿಲ್ಲ, ಆದ್ರೆ ಕೆಲವು ಗಾಂಧಿಗಳ ಅವಶ್ಯಕತೆ ಇದೆ ಅಂತ. ಚೀನಾ ದೇಶದಲ್ಲಿ ಎರಡನೇ ಕ್ಲಾಸಿಂದ ಹಿಡಿದು ಪಿ ಎಚ್ ಡಿ ಓದೋವರೆಗೂ ಎಲ್ಲಾ ಶಾಲೆಯ ಕ್ಲಾಸ್ ರೂಮ್ಗಳಲ್ಲಿ ಗಾಂಧಿ ಕುರಿತಂತೆ ಕನಿಷ್ಠ ಒಂದು ಪಾಠವನ್ನಾದರೂ ಇಟ್ಟಿದ್ದಾರೆ.
ನಮ್ಮ ಪಕ್ಕದ ದೇಶದಲ್ಲಿ ಗಾಂಧಿನ ಮರೀಲಿಲ್ಲ. ಜಗತ್ತಿನ ಅನೇಕ ರಾಷ್ಟ್ರಗಳಲ್ಲಿ ಗಾಂಧಿ ಹೆಸರಲ್ಲಿ ರಸ್ತೆಗಳಿದಾವೆ, ಮ್ಯಾನ್ಷನ್ಗಳಿದಾವೆ, ದೊಡ್ಡ ದೊಡ್ಡ ಕಟ್ಟಡಗಳಿದಾವೆ, ಗಾಂಧಿಯ ಪ್ರತಿಮೆಗಳಿದಾವೆ. ಗಾಂಧಿಯನ್ನು ಬೇರೆ ದೇಶದವರು ಮರೀಲಿಲ್ಲ. ಆದರೆ ಗಾಂಧಿ ಹುಟ್ಟಿದ ದೇಶದಲ್ಲಿ ಗಾಂಧಿ ನೋಟಿಗೆ ಮಾತ್ರ ಸೀಮಿತವಾಗಿದ್ದಾನೆ. ಗಾಂಧಿಯನ್ನ ಎಲ್ಲಾ ಕಡೆ ಎತ್ತಿ ನಿಲ್ಲಿಸ್ತಾ ಇದೆ. ಬಹುಶಃ ದುಂಡಿ ಒಂದ್ ಕಡೆ ಇದೊಂದು ಸುಂದರವಾದ ಆ, ಮೂರ್ ಸಾಲು ಬರೀತಾರೆ. ಎಲ್ಲಾ ಕಡೆ ನಮ್ಮ ರಾಜಕಾರಣಿಗಳು ಗಾಂಧಿಯನ್ನ ಮುಗಿಲೆತ್ತರಕ್ಕೆ ಮೂರ್ತಿ ಮಾಡಿ ನಿಲ್ಲಿಸುತ್ತಿದ್ದಾರೆ, ಯಾಕೆ ಸಾರ್ ಯಾಕೆ? ಅದಕ್ಕೆ ಅವ್ರು ಹೇಳಿದ್ರಂತೆ, ಗಾಂಧಿಯ ಆದರ್ಶಗಳನ್ನ ಪಾಲಿಸುವುದನ್ನ ನಿಲ್ಲಿಸಿದ್ದೇವೆ, ಹೀಗಾಗಿ ಗಾಂಧಿಯನ್ನ ಪ್ರತಿಮೆ ಮಾಡಿ ನಿಲ್ಲಿಸುತ್ತಿದ್ದೇವೆ ಅಂತ ಹೇಳಿ. ಸ್ವಾತಂತ್ರ್ಯ ಬಂದಿದೆ, ದೇಶ ಸಂಭ್ರಮ ಪಡ್ತಿದೆ, ಸಿಹಿ ಹಂಚ್ತಾ ಇದೆ, ಗಾಂಧಿ ಕಣ್ಣೀರಿಡ್ತಾ ಇದ್ದಾರೆ. ಈ ದೇಶದ ಮಕ್ಕಳು, ದೇಶದ ಜನ ಒಬ್ರನ್ನೊಬ್ರು ಮನುಷ್ಯರು ಅಂತ ನೋಡೋದು ಬಿಟ್ಟು ಹಿಂದೂಗಳು ಮುಸಲ್ಮಾನರು ಅಂತ ಕತ್ತರಿಸೋದಕ್ಕೆ ಮಚ್ಚು ಆಯುಧಗಳನ್ನು ಸಂಗ್ರಹ ಮಾಡಿಕೊಂಡು ಮಸೀದಿಗಳಲ್ಲಿ ಮತ್ತು ಮಂದಿರಗಳಲ್ಲಿ ಅವರಿಗೆ ಉರಿಯುವ ಬೆಂಕಿಗೆ ತುಪ್ಪ ಸುರಿಯೋ ಕೆಲಸ ಒಂದಷ್ಟು ಜನ ಮಾಡ್ತಿರ್ಬೇಕಾದ್ರೆ, ಗಾಂಧಿ ದೇಶದ ಜನಗಳ ವಿರುದ್ಧ ಇಷ್ಟು ದಿವಸ ಬ್ರಿಟಿಷರ ವಿರುದ್ಧ ನಾನೂರ ಮೂವತ್ತೊಂದು ದಿವಸ ಸತ್ಯಾಗ್ರಹ ಉಪವಾಸ ಮಾಡಿದ ಗಾಂಧಿ ತನ್ನದೇ ದೇಶದ ಪ್ರಜೆಗಳ ವಿರುದ್ಧ ದೇಶಕ್ಕೆ ಸ್ವಾತಂತ್ರ್ಯ ಬಂದ ದಿವಸ ಉಪವಾಸ ಮಾಡ್ತಾ ಕೂತಿದ್ರು. ಎಲ್ಲಿದ್ರು ಗಾಂಧಿ? ನೌಖಾಲಿಯಲ್ಲಿ ಹಿಂದೂಗಳು ಮುಸಲ್ಮಾನರನ್ನ ಒಟ್ಟು ಮಾಡೋದಕ್ಕೋಸ್ಕರ ಅವತ್ತು ಅಲ್ಲಿ ಉಪವಾಸ ಕೂತ್ಕೊಂಡಿದ್ರು. ಮತ್ತೆ ಗಣೇಶನ ಹೆಸರಲ್ಲಿ ಗಲಾಟೆ, ಇನ್ನೊಂದು ಹೆಸರಲ್ಲಿ ಗಲಾಟೆ ನಡೀತಿರುವಂತ ಈ ಕಾಲದಲ್ಲಿ ಗಾಂಧಿ ಮಾತ್ರ ನಮಗೆ ಉತ್ತರ ಆಗಬಲ್ಲರು ಅಂತ ಭಾವಿಸ್ಕೊಳ್ತಾ ಈ ಮಾತುಗಳನ್ನ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.